ನೀರಿನ ಬಾಟಲ್ ಡೇಂಜರ್, ಬಿಸಿಲೇರಿದ್ರೂ ಬೇಡ ಈ ವಿಷ, FSSAI shocking ನಡೆ. ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ ನಗರ ಪ್ರದೇಶಗಳಲ್ಲಿದ್ದರೆ ಕುಡಿಯೋ ನೀರಿನ ಬಾಟಲ್ ನೋಡದ ದಿನವೇ ಇರೋದಿಲ್ಲ. ಎಷ್ಟೋ ಜನ ಇವುಗಳ ಜೊತೆನೇ ಬಹುಕಾಲ ಜೀವನ ನಡೆಸ್ತಾ ಇರ್ತೀವಿ, ನಡೆಸಿರ್ತೀವಿ. ಸರ್ಕಾರದ ಸೇಫ್ಟಿ ರೂಲ್ಸ್ ಮೇಲೆ ನಂಬಿಕೆ ಇಟ್ಟು ಮೂರೊತ್ತು ಇವುಗಳಿಂದಲೇ ದಾಹ ತೀರಿಸ್ಕೊಳ್ತಾ ಇರ್ತೀವಿ. ಈ ಖಾಲಿ Water Bottle ಇದೆಯಲ್ಲ, ಇದು ಏನೆಲ್ಲ ಹಿಡಿದಿಲ್ಲ, ಇದು ಏನೆಲ್ಲ ತುಂಬಿಸ್ಕೊಂಡಿಲ್ಲ. ಇದು ನೀರಿನ ಜೊತೆಗೆ ಗಾಡಿಗೆ ಹಾಕೋತಾ ಇಲ್ಲ, ಬಾಡಿಗೆ ಹಾಕೋತಾ ಇಲ್ಲ, ಏನೆಲ್ಲ ಹಿಡಿದಿಲ್ಲ ಹೇಳಿದು ಈ ಬಾಟಲ್ ನಮ್ಮ ಜೀವನದ ಭಾಗ ಆಗಿ ಹೋಗಿದೆ ಇದು. ಆದರೆ ಈಗ Food Safety and Standard Authority of India ಅಥವಾ FSSAI ಇವುಗಳ ನೀರನ್ನೇ ಅತಿ ಹೆಚ್ಚು ರಿಸ್ಕ್ ಇರೋ ಆಹಾರಗಳ ಲಿಸ್ಟ್ಗೆ ಸೇರಿಸಿದೆ. ರೆಗ್ಯುಲರ್ ನೀರಿನ ಬಾಟಲ್ ಹಾಗೂ ಸೋ ಕಾಲ್ಡ್ Mineral Water ಎರಡು ಹೈ ರಿಸ್ಕ್ ಪ್ರಾಡಕ್ಟ್ಸ್ ಅಂತ ಹೇಳಿದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? ನೀರಿನ ಬಾಟಲ್ನಲ್ಲಿ ಅಂಥದ್ದೇನಿದೆ? ಸರ್ಕಾರ ಲೇಬಲ್ ಕೊಟ್ಟಿರೋ ನೀರು ಡೇಂಜರ್ ಅಂದಮೇಲೆ ಇನ್ಯಾವ ನೀರು ಕುಡಿಬೇಕು? ಎಲ್ಲವನ್ನ ಈ ಇಂಪಾರ್ಟೆಂಟ್ ವರದಿಯಲ್ಲಿ, ಈ ಕಣ್ಣು ತೆರೆಸೋ ಇಂಪಾರ್ಟೆಂಟ್ ವರದಿಯಲ್ಲಿ ಹೇಳ್ತಾ ಹೋಗ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀರಿನ ಬಾಟಲ್ಗೆ FSSAI ಗದಾ ಪ್ರಹಾರ. ಸ್ನೇಹಿತರೆ, ಹಾಲಿನ ಪದಾರ್ಥ, ಎಲ್ಲ ರೀತಿಯ ಮಾಂಸ, ಮೊಟ್ಟೆ, ಮೀನು, ಸೀ ಫುಡ್ ಸೇರಿದಂತೆ ಕೆಲ ಸಂಸ್ಕರಿಸಿದ ಆಹಾರಗಳಷ್ಟೇ ಇದುವರೆಗೆ FSSAIನ ಹೈ ರಿಸ್ಕ್ ಕ್ಯಾಟಗರಿಯಲ್ಲಿದ್ವು. ಹೆಚ್ಚು ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಪ್ರತಿ ಸ್ಯಾಂಪಲ್ನಲ್ಲೂ ರಿಸ್ಕ್ ಇರ್ಬೋದು ಅಂತ ಇವುಗಳನ್ನು High Risk Food ಎನ್ನಲಾಗ್ತಾ ಇತ್ತು. ಆದರೆ ಈ ಲಿಸ್ಟ್ಗೆ FSSAI ಕುಡಿಯೋ ನೀರನ್ನು ಸೇರಿಸಿರೋದು, ಅದರಲ್ಲೂ ಜನ ಅತಿ ಹೆಚ್ಚಾಗಿ ಬಳಸೋ ಪ್ಯಾಕೇಜ್ Drinking Water ಮತ್ತು Mineral Water ಸೇರಿಸಿರೋದು ಆತಂಕಕ್ಕೆ ಕಾರಣ ಆಗಿದೆ. ಎರಡು ಡೇಂಜರಸ್ ಅಂತ FSSAI ಹೇಳಿದೆ. ಈ ರಿಪೋರ್ಟ್ ಬಂದಿರೋ ಟೈಮಿಂಗ್ ನೋಡಿ. ಇತ್ತೀಚೆಗಷ್ಟೇ ಪ್ಯಾಕೇಜ್ಡ್ Drinking Water ಇಂಡಸ್ಟ್ರಿಯ ಪ್ರತಿನಿಧಿಗಳು ಕೇಂದ್ರ ಸರ್ಕಾರದ ಬಳಿ ಪ್ಯಾಕೇಜ್ ಮಾಡಿರೋ ನೀರಿಗೆ BIS ಪ್ರಮಾಣೀಕರಣ ಮ್ಯಾಂಡೇಟರಿ ಇರೋ ರೂಲ್ಸನ್ನು ತೆಗೀರಿ ಅಂತ ರಿಕ್ವೆಸ್ಟ್ ಕೊಟ್ಟರು. ಯಾಕಂದರೆ ಇದುವರೆಗೆ ಪ್ಯಾಕೇಜ್ ನೀರಿಗೆ FSSAI ಹಾಗೂ BIS, Bureau of Indian Standards ಎರಡೂ ಸಂಸ್ಥೆಗಳ ಪ್ರಮಾಣೀಕರಣ ಕಡ್ಡಾಯ ಇತ್ತು. ಕೇಂದ್ರ ಸರ್ಕಾರ ಅವರ ಮನವಿಯಂತೆ ಅಕ್ಟೋಬರ್ನಲ್ಲಿ ಇನ್ಮುಂದೆ ನೀರಿನ ಬಾಟಲ್ಗಳಿಗೆ BIS certificate ಅಗತ್ಯ ಇಲ್ಲ ಅಂತಲೂ ಹೇಳಿತು. ಇದರ ಬೆನ್ನಲ್ಲೇ ಇನ್ನೊಂದು ಕಡೆಯಿಂದ FSSAI strike ಮಾಡಿದೆ, ಸರ್ಜಿಕಲ್ ಸ್ಟ್ರೈಕ್ ಮಾಡಿದೆ ಡ್ರಿಂಕಿಂಗ್ ವಾಟರ್ ಬಾಟಲ್ಗಳ ಇಂಡಸ್ಟ್ರಿ ಮೇಲೆ. Package drinking water, mineral water ಇವೆರಡನ್ನು High Risk Food ಕ್ಯಾಟಗರಿಗೆ ಸೇರಿಸ್ಬಿಟ್ಟಿದೆ. ಸೇಫ್ ನೀರಲ್ಲ, ಕಲುಷಿತ ನೀರು. ಸ್ನೇಹಿತರೆ, ಎಷ್ಟೋ ಜನರಿಗೆ ಊರಿಂದ ಊರಿಗೆ ಹೋಗಿ ಅಲ್ಲಿ ನೀರು ಕುಡಿದ್ರೆ ಗಂಟಲು ಕಟ್ಟುತ್ತೆ, ಶೀತ ಆಗುತ್ತೆ, ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ವಾಟರ್ ಬಾಟಲ್ಗಳ ಮೊರೆ ಹೋಗ್ತೀವಿ. ಈಸಿಯಾಗಿ ಎಲ್ಲಿಗೆ ಹೋದರೂ ಸಿಗುತ್ತೆ ಶುದ್ಧವಾದ ನೀರು, ಟ್ರೈನ್ನಲ್ಲಿ ಕೂತಿರೋ ಜಾಗಕ್ಕೆ ಬರುತ್ತೆ ಅಂತ ಮನೆಯಿಂದ ನೀರು ತಗೊಂಡು ಹೊದ್ಕೊಂಡು ಹೋಗಲ್ಲ. ಆದರೆ ಪ್ಯಾಕೇಜ್ ಡ್ರಿಂಕಿಂಗ್ ವಾಟರ್ ಬಾಟಲ್ಗಳ ರಿಯಾಲಿಟಿ ತುಂಬ ಜನಕ್ಕೆ ಗೊತ್ತಿಲ್ಲ. ಈಗ ಖುದ್ದು FSSAI ಈ ನೀರು ಕಂಟಾಮಿನೇಟ್ ಆಗಿರುತ್ತೆ, ಕಲುಷಿತ ಆಗಿರುತ್ತೆ ಅಂತ ಹೇಳಿದೆ.
ಎಷ್ಟೇ ಟಫ್ ರೂಲ್ಸ್ ಇದ್ರೂ ಇವುಗಳಲ್ಲಿ ಸೂಕ್ಷ್ಮ ಜೀವಿಗಳಿರೋದು, ಪಾದರಸ, ಕ್ಯಾಡ್ಮಿಯಂ ಮುಂತಾದ ಹೆವಿ ಮೆಟಲ್ಸ್ ಇರೋದು, ಕೀಟನಾಶಕಗಳ ಅಂಶಗಳಿರೋದು ಆಗಾಗ ರಿಪೋರ್ಟ್ ಆಗ್ತಾನೆ ಇದೆ. ನಾವಿಲ್ಲಿ ಯಾವುದೋ ಸ್ಪೆಲ್ಲಿಂಗ್ ಬದಲಾಯಿಸಿರೋ ಡೂಪ್ಲಿಕೇಟ್ ಬ್ರ್ಯಾಂಡ್ಗಳ ಸ್ಯಾಂಪಲ್ಸ್ ಬಗ್ಗೆ ಮಾತನಾಡ್ತಿಲ್ಲ. ಗೊತ್ತಲ್ಲ, ಫೇಮಸ್ ಬ್ರ್ಯಾಂಡ್ಗಳದ್ದು ಸ್ವಲ್ಪ ಸ್ಪೆಲ್ಲಿಂಗ್ ಆ ಕಡೆ ಈ ಕಡೆ ಮಾಡಿ ಎಮ್ಮೆ ತಮ್ಮಣ್ಣ ಅಂತ ಹಾಕೋ ಬದಲಿಗೆ ಎಣ್ಣೆ ತನ್ನಮ್ಮ ಅಂತ ಹಾಕಿ, ಆ ರೀತಿ ಏನೋ ಆ ಥರ ಮಾಡ್ತಾರೆ ಗೊತ್ತಾ, ವರ್ಡ್ ಆ ಕಡೆ ಈ ಕಡೆ ಮಾಡಿ ಲೇಬಲ್ ಕಲರ್ ಎಲ್ಲ ಸೇಮ್ ಹಾಗೆ, ಫಾಂಟ್ ಎಲ್ಲ ಸೇಮ್ ಹಾಗೆ ಬಕ್ರ ಮಾಡಿ ಮಾರ್ತಾರಲ್ಲ, ಅದ್ರ ಬಗ್ಗೆ ನಾವು ಮಾತನಾಡ್ತಿಲ್ಲ. ಅವುಗಳ ಕತೆ ದೊಡ್ಡದೇ ಇದೆ ಆ ರೀತಿ ಬ್ರ್ಯಾಂಡ್ಗಳು, ಅದ್ರ ಬಗ್ಗೆ ಆಮೇಲೆ ಹೇಳ್ತೀವಿ. ಆದರೆ ರೆಪ್ಯೂಟೆಡ್ ಬ್ರ್ಯಾಂಡ್ಗಳ ನೀರಲ್ಲೇ ಆಗಾಗ ಎಲ್ಲ ಅಂಶಗಳು ಪತ್ತೆ ಆಗ್ತಿರ್ತವೆ. ಸದ್ಯಕ್ಕೆ ಆ ಬ್ರ್ಯಾಂಡ್ಗಳ ಹೆಸರನ್ನ ಮಾತ್ರ FSSAI reveal ಮಾಡಿಲ್ಲ. ಸ್ನೇಹಿತರೆ, ಆರ್ ಮೀಡಿಯಾ ಅನ್ನೋ ಸಂಸ್ಥೆ ಕೂಡ ಇತ್ತೀಚೆಗೆ ಸುಮಾರು 259 ವಾಟರ್ ಬಾಟಲ್ಗಳ ಸ್ಯಾಂಪಲ್ ಸ್ಟಡಿ ಮಾಡಿತ್ತು. ಈ ಪೈಕಿ ಬರೋಬ್ಬರಿ 93% ಬಾಟಲ್ಗಳ ನೀರಲ್ಲಿ Micro Plastics ಕಂಡುಬಂದಿದೆ. ಈ ರೀತಿಯ ಸಾಕಷ್ಟು ರಿಪೋರ್ಟ್ಸ್ ಆಗಾಗ ಬರ್ತಾನೆ ಇರುತ್ತೆ. ಇತ್ತೀಚೆಗೆ ಮೈಕ್ರೋ ಪ್ಲಾಸ್ಟಿಕ್ಸ್ಗಿಂತ ಹೆಚ್ಚಾಗಿ ಅದಕ್ಕಿಂತ ಚಿಕ್ಕದಾದ ನ್ಯಾನೋ ಪಾರ್ಟಿಕಲ್ಸ್ ಇರುತ್ತೆ ಅನ್ನೋ ರಿಪೋರ್ಟ್ಸ್ ಬಂದಿವೆ. ಹಾಗಿದ್ರೆ ಪ್ಯಾಕೇಜ್ Drinking Water safe ಅಲ್ವಾ? 1000 ಕಂಪನಿಗಳ ಹಾವಳಿ, 80% ಅಸಂಘಟಿತ ಕಂಪನಿಗಳು. 2023ರಲ್ಲಿ ಭಾರತದ package drinking water market value $3.7 billion ಇತ್ತು. ಅಂದರೆ ಆಲ್ಮೋಸ್ಟ್ 30,000 ಕೋಟಿ ರೂಪಾಯಿ. ಜೊತೆಗೆ ಪ್ರತಿ ವರ್ಷ 12-13% CAGRನಲ್ಲಿ ಗ್ರೋ ಆಗ್ತಾನೆ ಹೋಗ್ತಿದೆ. ಆದರೆ ವಿಪರ್ಯಾಸ ಏನು ಅಂದರೆ ಅದರಲ್ಲಿ 80% ಅನ್ಆರ್ಗನೈಸ್ಡ್ ಸೆಕ್ಟರ್. ಅಂದರೆ ಆರ್ಗನೈಸ್ಡ್ ಕಂಪನಿಗಳಿಗೆ ಅಪ್ಲೈ ಆಗೋ ರೂಲ್ಸ್ ಇವುಗಳಿಗೆ ಅಪ್ಲೈ ಆಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರೋದಿಲ್ಲ. ಜಾರಿ ಆಗ್ತಾ ಇದೆಯಾ ಅನ್ನೋದನ್ನು ಚೆಕ್ ಮಾಡೋಕೆ ಸರಿಯಾದ ಮೆಕ್ಯಾನಿಸಮ್ ಇಲ್ಲ. ಹೀಗಾಗಿ ಆರ್ಗನೈಸ್ಡ್ ಕಂಪನಿಗಳಷ್ಟು ಅನ್ಆರ್ಗನೈಸ್ಡ್ ಕಂಪನಿಗಳಲ್ಲಿ ಸೇಫ್ಟಿ ಕ್ವಾಲಿಟಿ ಇದೆಯಾ ಅನ್ನೋದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ, ಕ್ಲಾರಿಟಿ ಇಲ್ಲ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈ ಪ್ಯಾಕೇಜ್ ಡ್ರಿಂಕಿಂಗ್ ವಾಟರ್ಗೆ FSSAI ಹಾಗೂ BIS certification ಇರಬೇಕು ಅನ್ನೋ ವಿಚಾರ ಗೊತ್ತಿತ್ತು? ಈ ಎರಡೂ ಸಂಸ್ಥೆಗಳು ನೀರಿನ ಬ್ರ್ಯಾಂಡ್ಗಳಿಗೆ ಟಫ್ ರೂಲ್ಸನ್ನು ಹಾಕಿರ್ತವೆ. ಸದ್ಯಕ್ಕೆ BIS certification ಬೇಕಿಲ್ಲ ಅಂತ ಸರ್ಕಾರ ಹೇಳಿದೆ. ಆದರೆ ಈ ಹಿಂದೆ ಬ್ರ್ಯಾಂಡ್ಗಳು ಈ ಸಂಸ್ಥೆಗಳಲ್ಲಿ ರಿಜಿಸ್ಟರ್ ಆಗಬೇಕಾಗಿತ್ತು, ಲೈಸೆನ್ಸ್ ಪಡಿಬೇಕಾಗಿತ್ತು, ಪ್ರತಿ ವರ್ಷ ಕಡ್ಡಾಯವಾಗಿ ಇನ್ಸ್ಪೆಕ್ಷನ್ಗೆ ಒಳಗಾಗಬೇಕಾಗಿತ್ತು. ಥರ್ಡ್ ಪಾರ್ಟಿ ಫುಡ್ ಸೇಫ್ಟಿ ಸಂಸ್ಥೆಗಳು ಪ್ರತಿ ವರ್ಷ ನೀರಿನ ಗುಣಮಟ್ಟ ಹಾಗೂ ಕಂಪನಿಗಳ ಸೇಲ್ಸ್ ಡೇಟಾ ಆಡಿಟ್ ಮಾಡಬೇಕಾಗಿತ್ತು. ಇನ್ನು ಮುಂದೆ FSSAI ಮಾತ್ರ ಇವುಗಳ ಮೇಲ್ವಿಚಾರಣೆ ಮಾಡುತ್ತೆ. ಆದರೆ ಸದ್ಯಕ್ಕೆ ನಮ್ಮ ನಗರಗಳ ಗಲ್ಲಿ ಗಲ್ಲಿಯಲ್ಲೂ ಅಕ್ರಮ Water Bottle ಕಂಪನಿಗಳು ಹುಟ್ಕೊಂಡಿವೆ. ಇವುಗಳ ಮೇಲೆ ಕಂಟ್ರೋಲ್ ಇಲ್ಲ, ಯಾವ ಸರ್ಟಿಫಿಕೇಟು ಇರಲ್ಲ. ಎಲ್ಲ ಅಂತಲ್ಲ, ಕೆಲವರು ಸಣ್ಣ ಪುಟ್ಟ ಕಂಪನಿಗಳು ಕೂಡ ಕರೆಕ್ಟಾಗಿ ಲೀಗಲ್ ಆಗಿ ಮಾಡೋರಿದ್ದಾರೆ. ಆದರೆ ಹೆಚ್ಚಿನ ಇಂತಹ ಕಂಪನಿಗಳ ಮೇಲೆ ಕಂಟ್ರೋಲ್ ಇಲ್ಲ, ಯಾವ ಸರ್ಟಿಫಿಕೇಟು ಇರೋದಿಲ್ಲ, ರೂಲ್ಸನ್ನು ಫಾಲೋ ಮಾಡಲ್ಲ ಅನ್ನೋ ಆರೋಪಗಳಿವೆ. ಬಾಟಲ್ ತಯಾರಾಗೋದು ಹೇಗೆ? ಇಲ್ಲಿ ದೊಡ್ಡ ಪ್ರೋಸೆಸ್ ಏನಿಲ್ಲ. ಹೆಚ್ಚಿನ ಕಂಪನಿಗಳು ರಿವರ್ಸ್ ಆಸ್ಮೋಸಿಸ್ ಅಥವಾ RO ವಿಧಾನ ಸೇರಿದ ಹಾಗೆ ಹಲವು ಹಂತಗಳಲ್ಲಿ ಕುಡಿಯೋ ನೀರನ್ನು ಪ್ಯೂರಿಫೈ ಮಾಡ್ತೀವಿ ಅಂತ ಹೇಳ್ತಾರೆ. ನಂತರ ಸ್ಟೆರಿಲೈಸ್ ಮಾಡಿರೋ, ಅಂದರೆ ಕೆಮಿಕಲ್ಸ್ ಬಳಸಿ ಶುದ್ಧೀಕರಿಸಿರೋ ಬಾಟಲ್ಗಳಿಗೆ ತುಂಬಲಾಗುತ್ತೆ. ಕೊನೆಗೆ ಪರಿಶೀಲನೆ ಮಾಡಿ ಪ್ಯಾಕ್ ಮಾಡಲಾಗುತ್ತೆ. ಮಿನರಲ್ ವಾಟರ್ಗೆ ಕೃತಕವಾಗಿ ಮಿನರಲ್ ಸೇರಿಸ್ತೀವಿ ಅಂತ ಹೇಳ್ತಾರೆ. ಆದರೆ ಅವುಗಳಿಂದ ನಮ್ಮ ದೇಹಕ್ಕೆ ಬೇಕಾದಷ್ಟು ಮಿನರಲ್ಗಳೆಲ್ಲ ಪೂರೈಕೆ ಆಗಲ್ಲ. ಓ water bottle, mineral water bottle ಕುಡಿತಾ ಇದ್ದೀನಿ, ಓ ಮಲ್ಟಿ ವೈಟಮಿನ್ನೇ ನಾನು ಕುಡಿತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಅಷ್ಟೆಲ್ಲ ಇರೋದಿಲ್ಲ ಅದರಲ್ಲಿ. ಇನ್ಫ್ಯಾಕ್ಟ್ ಯಾವುದೇ ಪ್ಯಾಕೇಜ್ ಡ್ರಿಂಕಿಂಗ್ ವಾಟರ್ನಲ್ಲೂ ನ್ಯಾಚುರಲ್ ಮಿನರಲ್ಸ್ ಇರಲ್ಲ. ನೀರನ್ನು ಪ್ಯೂರಿಫೈ ಮಾಡೋ ಹಂತಗಳಲ್ಲೇ ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ಪೊಟ್ಯಾಷಿಯಂ ಎಲ್ಲ ಹೋಗ್ಬಿಡುತ್ತೆ. ಇವೆಲ್ಲ ನಮ್ಮ ಮಸಲ್ಸ್ ಹಾಗೂ ಮೂಳೆಗಳಿಗೆ ಬೇಕೇ ಬೇಕು. ಆದರೆ ನಾವು ಕುಡಿಯೋ Mineral Water ನಮ್ಮ ನೀರಿನ ದಾಹವನ್ನು ನೀಗಿಸುತ್ತೆ ಅಷ್ಟೇ, ನಮ್ಮ ಬಾಯಾರಿಕೆಯನ್ನು ದಣಿಸುತ್ತೆ, ದೇಹವನ್ನು ಹೈಡ್ರೇಟ್ ಮಾಡುತ್ತೆ. ಹೀಗಾಗಿ ಸ್ನೇಹಿತರೆ, ಪ್ರತಿದಿನ ಹೋದಲ್ಲಿ ಬಂದಲ್ಲಿ ಈ ಬಾಟಲ್ ವಾಟರ್ ಮೇಲೇ ಡಿಪೆಂಡ್ ಆಗ್ತೀನಿ, ಮನೆಯಿಂದ ನೀರು ತಗೊಂಡೋಗೋ ಅಭ್ಯಾಸ ಇಟ್ಕೊಳ್ಳಲ್ಲ ಅನ್ನೋದು ಅಷ್ಟು ಸೂಕ್ತ ಅಲ್ಲ. ಕೇವಲ ಅಶುದ್ಧ ಆಗಿರುತ್ತೆ ಎಲ್ಲವೂ ಅಂತಲ್ಲ, ಪ್ರತಿದಿನ ಹಲವು ಬಾಟಲ್ಗಳು ಪ್ರಕೃತಿಗೆ ಸೇರಿ ಪ್ರಕೃತಿನೂ ಹಾಳಾಗುತ್ತೆ. ಅಂದಾಜು 8% ಬಾಟಲ್ಗಳು ಮಾತ್ರ ರೀಸೈಕಲ್ ಆಗ್ತಿರೋದು. ಹಾಗಾಗಿ ಮರುಬಳಕೆ ಮಾಡಬಹುದಾದ ಬಾಟಲ್ನಲ್ಲಿ ನೀವೇ ನೀರು ತಗೊಂಡು ಹೋಗೋದು ಅದ್ಭುತ. ಅನಿವಾರ್ಯ ಇದ್ದಾಗ ಮಾತ್ರ ಬಾಟಲ್ ಖರೀದಿಸಿ. ಖರೀದಿ ಮಾಡುವಾಗ ನೀರು ಬೆಳ್ಳಗಿದ್ರೆ ಮಾತ್ರ ಸಾಲಲ್ಲ, ಕ್ಲಿಯರ್ ಇದ್ರೆ ಮಾತ್ರ ಸಾಕಾಗಲ್ಲ. ಎಕ್ಸ್ಪೈರಿ ಡೇಟ್, ಅದು ಯಾವ ಕಂಪನಿ, ಅವರ ಪ್ರಾಸೆಸ್ ಏನು, ಏನು ಸರ್ಟಿಫಿಕೇಶನ್ ಇದೆ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಎಮ್ಮೆ ತಮ್ಮಣ್ಣ ಬದಲಿಗೆ ಎಣ್ಣೆ ತನ್ನಮ್ಮ ಅಂತ ಮಾಡಿ ಏನಾದರೂ ಕೂಡ ಇವರು ಮಾರ್ತಾ ಇದ್ದಾರಾ, ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಏನೋ ಪ್ಯಾಕೇಜ್ ಡ್ರಿಂಕಿಂಗ್ ವಾಟರನ್ನು ತಣ್ಣಗಿನ ಹಾಗೂ ಕತ್ತಲ ವಾತಾವರಣದಲ್ಲಿಟ್ಟಾಗ ಅವುಗಳ ಕ್ವಾಲಿಟಿ ಅಷ್ಟು ಬೇಗ ಹಾಳಾಗಲ್ಲ. ಆದರೆ ಬಿಸಿಲು ಬಿದ್ದರೆ, ಬಿಸಿಲಿಗೆ ಒಡ್ಡಿಟ್ಟಿರ್ತಾರೆ ಎಷ್ಟೋ ಸಲ, ಅದರಿಂದ ಪ್ಲಾಸ್ಟಿಕ್ನ ಕೆಮಿಕಲ್ಸ್ ನೀರಿಗೆ ರಿಲೀಸ್ ಆಗೋ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಈ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಅತ್ಯಂತ ಕಡಿಮೆ ಗುಣಮಟ್ಟದ ಪ್ಲಾಸ್ಟಿಕ್ ಬಳಸಿ ತಯಾರಿಸಿರ್ತಾರೆ. ಸೊ ಬ್ರ್ಯಾಂಡ್ ನೋಡೇ ಖರೀದಿ ಮಾಡ್ತೀವಿ ಅಂದರೂ ಅದನ್ನು ಸರಿಯಾಗಿ ಸ್ಟೋರ್ ಮಾಡಿದಾರಾ ಅಂತಲೂ ಚೆಕ್ ಮಾಡಬೇಕು ಆ ಬಾಟಲ್ಗಳನ್ನು. ಇನ್ನು ಕೆಲವರು 20 ರೂಪಾಯಿದು 1 ಲೀಟರ್ ಬಾಟಲ್ ತೊಗೊಂಡು ಕುಡ್ದಾದ್ಮೇಲೆ ಓ ಬಾಟಲ್ ವೇಸ್ಟ್ ಆಗಿಬಿಡುತ್ತೆ ಆಸ್ತಿದು ಅಂತ ಅಂದ್ಕೊಂಡು ಮನೆಗೆ ತೊಗೊಂಡು ಹೋಗಿ ಅದು ನೆಕ್ಕೆಯಾಗಿ ಹೋಗೋ ತನಕ ಅದಕ್ಕೆ ನೀರು ತುಂಬಿ ಅದನ್ನು ಬಳಸ್ತಾ ಇರ್ತಾರೆ. ಇದು ಅಪಾಯಕಾರಿ. ಯಾಕಂದರೆ ಮೊದಲನೇದಾಗಿ ಇದನ್ನು ತಯಾರಿಸಿರೋದು ಸಿಂಗಲ್ ಯೂಸ್ಗಾಗಿ, ಒಂದು ಸಲದ ಯೂಸ್ಗಾಗಿ. ಇದೇ ಕಾರಣಕ್ಕೆ ಬಳಸಿದ ಮೇಲೆ ಕ್ರಷ್ ಮಾಡಿ ಡಿಸ್ಪೋಸ್ ಮಾಡಿ ಅಂತ ಅದರಲ್ಲೇ ಹಾಕಿರ್ತಾರೆ. ಅದನ್ನು Water Bottle ಥರ, ರೆಗ್ಯುಲರ್ ಯೂಸ್ ಥರ, ಫ್ಲಾಸ್ಕ್ ಥರ ನಾನು ಅದನ್ನು ಇಟ್ಕೊಂಡ್ಬಿಡ್ತೀನಿ ಪರ್ಮನೆಂಟಾಗಿ ನನ್ನ ಸಂಗಾತಿಯಾಗಿ ಅಂತ ಇಟ್ಕೊಂಡು ತುಂಬಿ ತುಂಬಿ ಪದೇ ಪದೇ ನಿಮ್ಮ ದೇಹವನ್ನು ರೀಹೈಡ್ರೇಟ್ ಮಾಡ್ತಾ ಇದ್ದರೆ ನೀವು ಇದರಿಂದ ಅಪಾಯಕಾರಿ ಪರಿಣಾಮಗಳನ್ನು ಫೇಸ್ ಮಾಡಬೇಕಾಗಿ ಬರ್ಬೋದು. ಯಾಕಂದರೆ ಹೋಗ್ತಾ ಹೋಗ್ತಾ ಪ್ಲಾಸ್ಟಿಕ್ನ ಕೆಮಿಕಲ್ಸ್ ನೀರಿಗೆ ರಿಲೀಸ್ ಆಗೋದು ಜಾಸ್ತಿ ಆಗ್ಬೋದು. ಯೂಸ್ ಮಾಡ್ತಾ ಮಾಡ್ತಾ ಬಾಟಲ್ನಲ್ಲಿ ನಮಗೆ ಕಣ್ಣಿಗೆ ಕಾಣದಷ್ಟು ಸಣ್ಣ ಪ್ರಮಾಣದ ಡ್ಯಾಮೇಜಸ್ ಆಗಿ ಕೆಮಿಕಲ್ಸ್, Micro Plastics ಎಲ್ಲ ನೀರಿಗೆ ಸೇರ್ತಾ ಇರುತ್ತೆ. ಬ್ಯಾಕ್ಟೀರಿಯಾ, ಫಂಗಸ್ ಬೆಳೆಯೋ ಚಾನ್ಸಸ್ ಕೂಡ ಇರುತ್ತೆ ಒಳಗಡೆ. ಇದರಿಂದ ಹಲವು ರೀತಿಯ ಆರೋಗ್ಯ ಸಮಸ್ಯೆಗಳು ಬರ್ಬೋದು. ಇಷ್ಟೆಲ್ಲ ಅಪಾಯ ಇರೋದ್ರಿಂದಲೇ ಇವುಗಳನ್ನು High Risk Food ಕ್ಯಾಟಗರಿಗೆ ಸೇರಿಸಿರೋದು. ಅಲ್ಲದೆ ಬಾಟಲ್ ತಗೊಳ್ಳುವಾಗ ಬರೀ 20 ರೂಪಾಯಿ ಅಲ್ವಾ, ಬರೀ 25 ರೂಪಾಯಿ ಅಲ್ವಾ ಅಂತ ಅನ್ನಿಸಬಹುದು. ಆದರೆ ದಿನ 20-25 ರೂಪಾಯಿ ಅಂದರೆ ತಿಂಗಳಿಗೆ 600-700 ರೂಪಾಯಿ ಬರೀ ವಾಟರ್ಗೇನೆ ಆಗಿರುತ್ತೆ. ದಿನ ಬೆಳಗಾದರೆ ಬೀದಿಲಿ ಹೋಗ್ತಾ ತಗೊಂಡು ಹೋಗ್ತೀನಿ ನಾನು, ಅದನ್ನೇ ಯೂಸ್ ಮಾಡ್ತೀನಿ ಅನ್ನೋರು ಇದನ್ನು ಕೂಡ ಮೈಂಡಲ್ಲಿ ಇಟ್ಕೊಳ್ಬಹುದು. ಇದರ ಬದಲಾಗಿ ನಿಮ್ಮ ಮನೆಯ ನೀರನ್ನೇ ಕುದಿಸಿ ಅದನ್ನು ಆರಿಸಿ ನೀವು ತಗೊಂಡು ಹೋಗಬಹುದು. ನೀವು ನನ್ನನ್ನು ಕೇಳಿದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ ಏನು ಗೊತ್ತಾ? ನಾನು ಈ ರೀತಿಯ ಫ್ಲಾಸ್ಕ್ ಒಂದು 2 ಲೀಟರ್ 1800 mlನ ಈ ಫ್ಲಾಸ್ಕ್ ಇದು ಪ್ರತಿದಿನವೂ ನನ್ನ ಜೊತೆಗೇ ಇರುತ್ತೆ. ದಿನಕ್ಕೊಂದು 2 ಸಲ ವಾಟರ್ ಕುದಿಸಿ ಇದಕ್ಕೆ ಹಾಕಿ ಇದನ್ನು ಬಳಿ ಇಟ್ಕೊಂಡಿರ್ತೀನಿ. ಪಕ್ಕದಲ್ಲೊಂದು ಲೋಟದಲ್ಲಿ ಆ ಬಿಸಿ ನೀರನ್ನು ಬಗ್ಗಿಸಿ ಬಿಸಿ ಬಿಸಿಯಾದ ನೀರನ್ನೇ ಕುಡಿಯುವ ಅಭ್ಯಾಸವನ್ನು ನಾನಂತೂ ಮಾಡ್ಕೊಂಡಿದ್ದೀನಿ. ಇದನ್ನು ಪ್ರತಿಯೊಬ್ಬರು ಕೂಡ ಮಾಡ್ಕೊಳ್ಬೋದು. ಇದನ್ನು ಅಲ್ಟ್ರಾ ಲಕ್ಸುರಿಯಸ್ ಥಿಂಗ್, ಇದನ್ನು ಬಹಳ ಕಷ್ಟ ಅಂತೇನಿಲ್ಲ. ಒಂದು ಫ್ಲಾಸ್ಕನ್ನು ಖರೀದಿ ಮಾಡಿಟ್ಕೋಬೋದು. ಆದರೆ ಒಂದು ವಿಚಾರ ಗಮನಕ್ಕಿರಲಿ, ಇದನ್ನು ತಗೊಂಡು ಜೀವನ ಪರ್ಯಂತ ತೊಳೆಯದೆ ಹಾಗೆ ಬಳಸ್ತೀನಿ ಅಂದರೆ ಅಗೇನ್ ಸಮಸ್ಯೆ ಆಗುತ್ತೆ. ಇದನ್ನು ಅಟ್ಲೀಸ್ಟ್ 2 ದಿನಕ್ಕೆ 3 ದಿನಕ್ಕೊಂದ್ಸಲನಾದರೂ ಕೂಡ ಕ್ಲೀನ್ ಮಾಡ್ಕೋಬೇಕು. ಬಿಸಿ ನೀರನ್ನೇ ಕುದಿಸಿ ಕುದಿಸಿ ಹಾಕ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದರಲ್ಲಿ ಯಾವುದೇ ರೀತಿಯ ಕೆಟ್ಟ ಪದಾರ್ಥಗಳು ಗ್ರೋ ಆಗೋದು ಕಷ್ಟ. ಆದರೂ ಕೂಡ ನೀವು ಕ್ಲೀನ್ ಮಾಡ್ತಿರಬೇಕು. ಈ ರೀತಿಯ ಬಾಟಲ್ಗಳನ್ನು ಕ್ಲೀನ್ ಮಾಡೋಕ್ಕೆ ಕೈ ಏನು ಹಾಕೋಕ್ಕಾಗಲ್ಲ ಒಳಗಡೆ. ಅದನ್ನು ಕ್ಲೀನ್ ಮಾಡುವಂಥ ಒಂದು ಟೂಲ್ ಬರುತ್ತೆ, ಬಾಟಲ್ ಕ್ಲೀನರ್ಸ್ ಬರ್ತವೆ, ಅದನ್ನು ನೋಡಿ ಆ ಥರದನ್ನು ಬಳಸಿ ಈ ಥರದ ಬಾಟಲ್ಗಳನ್ನು ನೀಟಾಗಿ ಕ್ಲೀನ್ ಮಾಡಿ. ಇದರಲ್ಲಿ ಅಡ್ವಾಂಟೇಜ್ ಏನು ಅಂದರೆ, ನಿಮಗೆ ಕೋಲ್ಡ್ ವಾಟರ್ ಕುಡಿಯೋ ಅಭ್ಯಾಸ ಇದೆ, ಫ್ಲಾಸ್ಕ್ ಯಾವನಿಗೆ ಬೇಕು ಶೆಕೆಲಿ ಅನ್ನೋರಿಗೆ ಇದರಲ್ಲಿ ಎರಡೂ ರೀತಿಯ ಫೀಚರ್ಸ್ ಇರುತ್ತೆ. ಕೋಲ್ಡ್ ವಾಟರನ್ನು ಕೂಡ ಇಡ್ಬೋದು, ಬಿಸಿ ನೀರನ್ನು ಕೂಡ ಹಾಕ್ಬೋದು. ನಾವು ಯಾವುದೋ ಬ್ರ್ಯಾಂಡ್ ಪ್ರಮೋಷನ್ ಮಾಡ್ತಿಲ್ಲ, ಬ್ರ್ಯಾಂಡ್ ಕಂಡಿಲ್ಲ ಅಂತ ಅಂದ್ಕೊಳ್ತೀವಿ. ನಿಮಗೆ ಯಾವ ಬ್ರ್ಯಾಂಡ್ದಾದ್ರು ತೊಗೊಳ್ಳಿ, ಸುಮಾರು ಬ್ರ್ಯಾಂಡ್ಸ್ ಅವೈಲೇಬಲ್ ಇದ್ದಾವೆ, ಪರ್ಚೇಸ್ ಮಾಡಿ ಇಟ್ಕೊಳ್ಳಿ. ಭೀಮನ್ ಗದೆ ಹೊತ್ತಂಗೆ ಸ್ವಲ್ಪ ಭಾರ ಆಗುತ್ತೆ, ಇದೇ ಭಾರ ಇರುತ್ತೆ, ಅದರೊಳಗಡೆ ಇನ್ನೊಂದು 1800 ml almost 2 litre ನೀರು ಇದೆ ಅಂತ ಹೇಳಿದ್ರೆ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗುತ್ತೆ. ಏನೂ ಆಗಲ್ಲ, ನಿಮ್ಮ ಕೈಕಾಲು ಬೆನ್ನು ಏನೂ ಬಿದ್ದು ಹೋಗೋದಿಲ್ಲ. ಒಳ್ಳೆ ನೀರು ಯಾವಾಗಲೂ ನಿಮ್ಮೊಂದಿಗಿರುತ್ತೆ, ಇದರಿಂದ ನಿಮಗೆ ಒಳ್ಳೆಯದೇ ಆಗುತ್ತೆ. ಇನ್ನು ಕೆಲವರು ತಾಮ್ರದ ಬಳಸ್ತೀನಿ, ಹಿತ್ತಾಳೆ ಬಳಸ್ತೀನಿ, ಯಾವ್ದಾದ್ರು ಬಳಸಿ. ನಿಮಗೆ ಯಾವ್ದಾದ್ರು ಎಕ್ಸ್ಪರ್ಟ್ಸು ವೈದ್ಯರು ಏನಾದ್ರು ಹೇಳಿದ್ದಾರೆ ಅಂತ ಹೇಳಿದ್ರೆ ಒಳ್ಳೇದಂತ ಹೇಳಿದ್ರೆ ಬಳಸಿ. ಆದರೆ ಕ್ಲೀನ್ ಮಾಡಿಟ್ಕೊಂಡು ಯಾವುದೇ ಬಾಟಲನ್ನು ಬಳಸಿ. ತೆಳುವಾದ ಪ್ಲಾಸ್ಟಿಕ್ ಬಾಟಲಿಗೆ ಹಾಕಬೇಡಿ. ಲೋಹದ್ದಿದ್ರೆ ಒಳ್ಳೆಯದು, ಸ್ಟೀಲೋ ತಾಮ್ರನೋ ಈ ಥರದ್ದು ನಿಮಗೆ ಸರ್ಟಿಫೈಡ್ ಬಾಟಲ್ಗಳನ್ನು ಯೂಸ್ ಮಾಡಿದ್ರೆ ಅದು ಒಳ್ಳೆಯದು. ಲೋಹದ್ದಾದರೆ ಈ ರೀತಿ ಬಿಸಿ ನೀರು, ಕೋಲ್ಡ್ ನೀರು ಯಾವುದಾದ್ರೂ ಹಾಕಿಟ್ಕೊಂಡ್ರೆ ಅದರಲ್ಲಿ ಜಾಸ್ತಿ ಹೊತ್ತು ಅದೇ ಉಷ್ಣಾಂಶ ಮೇಂಟೈನ್ ಆಗುತ್ತೆ ಫ್ಲಾಸ್ಕ್ ರೀತಿಯ ವಾಟರ್ ಬಾಟಲ್ಸಲ್ಲಿ. ಈ ಎಲ್ಲ ಅಂಶಗಳು ನಿಮಗೆ ಯೂಸ್ ಆದರೆ ಆಗಲಿ ಅಂತ ಹೇಳ್ತಾ ಇದ್ದೀವಿ. ಆದರೆ ಕಡೆಯದಾಗಿ ಎಲ್ಲೋ ಒಂದ್ಸಲಿ ನೀವು ಹೊರಗಡೆ ಹೋಗಿರ್ತೀರಿ, ಅರ್ಜೆಂಟಿಗೆ ನಿಮಗೆ 1 ಲೀಟರ್ ನೀರು ಬೇಕೇ ಬೇಕು ಕುಡಿಯೋಕೆ, ತುರ್ತು ಅಗತ್ಯ ಇದೆ. ಆ ಟೈಮ್ನಲ್ಲಿ ನೀವು ಸೀದಾ ಹೋಗಿ ಯಾವುದೋ ಕೆರೆಯ ನೀರನ್ನೋ ನಲ್ಲಿಯ ನೀರನ್ನೋ ಶುದ್ಧತೆಯ ಖಾತ್ರಿ ಇಲ್ಲದ ಯಾವುದಾದ್ರೂ ನೀರನ್ನೋ ಕುಡಿಯೋದ್ರ ಬದಲಿಗೆ ಇದನ್ನು ಅರ್ಜೆಂಟಿಗೆ ನೀವು ಬಳಸಿದ್ರೆ ಅಂಥ ಪ್ರಾಬ್ಲಮ್ ಆಗಲಿಕ್ಕಿಲ್ಲ ಅಂತ ನಾವು ಭಾವಿಸ್ತೀವಿ. ಸರ್ಟಿಫಿಕೇಷನ್ ಚೆನ್ನಾಗಿರೋದು ನೋಡಿಕೊಂಡು ಬಳಸ್ತೀರಿ, ರೆಪ್ಯೂಟೆಡ್ ಬ್ರ್ಯಾಂಡ್ಸ್ದು ಬಳಸ್ತೀರಿ ಅಂತ ಹೇಳಿದ್ರೆ. ಅದನ್ನು ಹೊರತುಪಡಿಸಿ ಬೇರೆಲ್ಲ ಸಂದರ್ಭಗಳಲ್ಲಿ ನಿಮ್ಮ ನೀರನ್ನು ನೀವೇ ಒಯ್ಯಿರಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.